ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ನೀವು ಯಾವ ವಾರದಲ್ಲಿ ಹುಟ್ಟಿದಿರಾ? ಇದನ್ನ ನಾನು ಯಾಕೆ ಕೇಳ್ತಾ ಇದ್ದೀನಿ ಗೊತ್ತಾ? ನೀವು ಯಾವ ವಾರದಲ್ಲಿ ಹುಟ್ಟಿದಿರಾ ಅಂತ ಗೊತ್ತಾದ್ರೆ ಅದಕ್ಕೆ ತಕ್ಕಂಗೆ ನಿಮ್ಮ ಗುಣ ಹೇಗಿರತ್ತೆ ಅನ್ನೋದನ್ನ ನಾನು ಇವಾಗ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಹಾಗಿದ್ರೆ ವಾರದಲ್ಲಿ ಇರೋ ಏಳು ದಿನಗಳು ಯಾವ ಯಾವ ಗುಣಗಳನ್ನ ತೋರ್ಪಡಿಸುತ್ತೆ, ಹಾಗೆ ನೀವು ಯಾವ ವಾರದಲ್ಲಿ ಹುಟ್ಟಿದಿರಾ ಅದಕ್ಕೆ ತಕ್ಕಂತ ಗುಣಗಳನ್ನು ಕೂಡ ಹೇಳ್ತೀನಿ. ಭಾನುವಾರ, ಈ ದಿನ ಹುಟ್ಟಿದವರ ಅಧಿಪತಿ ಸೂರ್ಯ. ವಿಪರೀತ ಕ್ರಿಯೇಟಿವ್, ತಪ್ಪು ತಲಹರಟೆಗಳು ಮಾಡೋದಿದ್ರು ಹೊಸದಾಗಿ ಮತ್ತು ಈ ಹಿಂದೆ ಮಾಡದೇ ಇರುವಂತದ್ದನ್ನ ಮಾಡ್ತಾರೆ. ತುಂಬಾ ಚಟುವಟಿಕೆ, ಚೀರಾಟ, ತಮ್ಮ ಕಡೆಗೆ ಎಲ್ಲರ ಗಮನ ಇರಬೇಕು ಅನ್ನೋ ಆಲೋಚನೆ ಇರತ್ತೆ. ಸಂಭಾಳಿಸೋದ್ರಲ್ಲಿ ಸಾಕ್ ಸಾಕಾಗೋಗುತ್ತೆ. ದೊಡ್ಡವರಾದಂತೆ ನೇರವಂತಿಕೆ, ಸ್ವಲ್ಪ ಮಟ್ಟಿಗಿನ ಸ್ವಾರ್ಥ ಮುಂದುವರಿಯತ್ತೆ. ಇನ್ನು ಸೋಮವಾರ, ಈ ದಿನ ಹುಟ್ಟಿದವರ ಅಧಿಪತಿ ಚಂದ್ರ. ನೋಡಿದ ತಕ್ಷಣ ಗಮನ ಸೆಳೀತಾರೆ. ವಿನಯವಂತಿಕೆ, ಎಲ್ಲಾ ಕಡೆನೂ ಹೊಂದಿಕೊಳ್ಳುವ ಮನಸ್ಥಿತಿ ಇರತ್ತೆ. ತಾಯಿ ಕರುಳು, ತುಂಬಾ ಸೂಕ್ಷ್ಮ ಸ್ವಭಾವ, ಚಂಚಲ ಚಿತ್ತರಾಗಿರ್ತಾರೆ. ಮೃದುವಾದ ಮಾತಿನಿಂದ ಸಂಧಾನ ಮಾಡಿಸೋದ್ರಲ್ಲಿ ಎತ್ತಿದ ಕೈ. ಇನ್ನು ಮಂಗಳವಾರ, ಇವರು ಬಲೇ ಧೈರ್ಯವಂತರು, ನಾಯಕತ್ವ ಗುಣಗಳಿರುತ್ತೆ. ಅಧಿಪತಿ ಕುಜ. ಕೆಲವು ಸಲ ತಾಳ್ಮೆ ಕಳ್ಕೊಂಡ್ರೆ ಮಾತ್ರ ಇವರನ್ನ ಸುಧಾರಿಸೋದು ತುಂಬಾನೇ ಕಷ್ಟ. ಕೋಪದ ಬರದಲ್ಲಿ ಕೆಲ ಬಾರಿ ಅನಾಹುತಗಳನ್ನ ಮಾಡ್ಕೊಳ್ಳೋದು ಸಹ ಉಂಟು. ಆಗ ತಮ್ಮದೇ ವಸ್ತುವಾದ್ರೂ ಬಿಸಾಕಿ ಚಚ್ಚಿ ಕುಟ್ಟಿ ಹಾಳು ಮಾಡಿರ್ತಾರೆ. ಇನ್ನು ಬುಧವಾರ, ಮಾನಸಿಕವಾಗಿ ತುಂಬಾ ಸದೃಢರು. ಹೇಳ್ಬೇಕಾದ್ದನ್ನ ಹೇಳ್ಬೇಕಾದ ರೀತಿಯಲ್ಲಿ ಎದುರಿನವರಿಗೆ ದಾಟಿಸೋದ್ರಲ್ಲಿ ನಿಸ್ಸೀಮರು. ಇವರ ಆಲೋಚನೆಗಳೇ ವಿಭಿನ್ನವಾಗಿರುತ್ತೆ. ತರ್ಕಬದ್ಧವಾಗಿ ಮಾತಾಡ್ತಾರೆ, ಆದ್ರೆ ಸರಿಯಾದ ಟೈಮಲ್ಲಿ ಕೈ ಕೊಡ್ತಾರೆ. ವಿಪರೀತವಾದ ಮಾತು, ಬೇಜವಾಬ್ದಾರಿ ಇರುತ್ತೆ. ಇವರ ಅಧಿಪತಿ ಬುಧ. ಇನ್ನು ಗುರುವಾರ, ಗುರುವಾರದ ಅಧಿಪತಿ ಗುರು. ಇವರಿಗೆ ಸ್ವಲ್ಪ ಮರ್ಯಾದೆ ಜಾಸ್ತಿ ಕೊಡ್ಬೇಕು ಅನ್ನೋ ನಿರೀಕ್ಷೆ ಇರುತ್ತೆ. ಅದಕ್ಕೆ ತಕ್ಕ ಗೌರವನೂ ಸಿಗತ್ತೆ. ಖುಷಿ ಖುಷಿಯಾಗಿ ಇರ್ತಾರೆ. ನಾಲ್ಗೆ ತುಂಬಾ ಚುರುಕಾಗಿರುತ್ತೆ. ಒಂದಿಷ್ಟು ಆಧ್ಯಾತ್ಮ, ಧರ್ಮ, ಕರ್ಮ ಅಂತ ಡೈಲಾಗ್ ಹೊಡಿತಾರೆ. ಸೋಂಬೇರಿತನ ಬಿಡ್ಬೇಕು ಅಂತ ಇವರಿಗೆ ಹೇಳಿದ್ರೆ ಎಲ್ಲಿಲ್ಲದ ಸಿಟ್ಟು ಬರತ್ತೆ. ಬೇರೆಯವರ ತಪ್ಪು ಹುಡ್ಕೋದನ್ನ ತುಂಬಾನೇ ಎಂಜಾಯ್ ಮಾಡ್ತಾರೆ. ಇನ್ನು ಶುಕ್ರವಾರ, ಶುಕ್ರವಾರ ಹುಟ್ಟಿರೋರ ಗುಣ ಹೇಗಿರುತ್ತಪ್ಪ ಅಂತಂದ್ರೆ ಇವರ ಪ್ರೀತಿ ಸಹಿಸ್ಕೊಳ್ಳೋದು ತುಂಬಾನೇ ಕಷ್ಟ. ಅಂಟ್ಕೊಂಡ್ರೆ ಬಿಡೋ ಆಸಾಮಿಗಳಲ್ಲ. ಕರುಣೆ ಜಾಸ್ತಿ, ಬೇರೆಯವ್ರ ಬಗ್ಗೆ ವಿಪರೀತ ಕಾಳಜಿ ಮಾಡ್ತಾರೆ. ಆದ್ರೆ ಆಲಸಿಗಳು ಹೌದು. ಇವರೊಳಗೆ ಕಲಾವಿದ ಮನಸ್ಸಿರುತ್ತೆ. ಆದ್ರೆ ಆರಂಭದಲ್ಲೇ ಹೇಳಿದ ಹಾಗೆ ತುಂಬಾ ಹಚ್ಕೊಂಡ್ರೆ ಕಷ್ಟ ಕಷ್ಟ. ಇವರ ಅಧಿಪತಿ ಶುಕ್ರ. ಇನ್ನು ಕೊನೆಯದಾಗಿ ಶನಿವಾರ. ಶನಿವಾರ ಹುಟ್ಟಿದವರ ಗುಣ ಹೇಗಿರತ್ತಪ್ಪ ಅಂದ್ರೆ ಇವರು ಸಾಮಾನ್ಯವಾಗಿ ಬುದ್ಧಿವಂತರಲ್ಲ. ತಮ್ಮ ಕೆಲಸದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ತುಂಬಾ ಶ್ರಮ ವಹಿಸಿ ನೀಡಿದ ಕೆಲಸವನ್ನ ಪೂರೈಸ್ತಾರೆ. ವಾಸ್ತವವಾದಿಗಳು ಕೂಡ. ಸ್ವಲ್ಪ ಅನುಮಾನ ಜಾಸ್ತಿ. ಜಗತ್ತಿನ ಬಗ್ಗೆ ತುಂಬಾ ದೂರುಗಳು ಇರುತ್ತವೆ. ಒಂದಿಷ್ಟು ಹೊಟ್ಟೆ ಕಿಚ್ಚು, ಅದ್ರ ಜೊತೆಗೆ ಭಯದ ಸ್ವಭಾವ ಕೂಡ ಇರತ್ತೆ. ಈ ದಿನ ಹುಟ್ಟಿದವರ ಅಧಿಪತಿ ಶನಿ. ಸೊ ಕೇಳಿಸ್ಕೊಂಡ್ರಲ್ಲ, ಯಾವ ವಾರ ಹುಟ್ಟಿದವರ ಗುಣ ಹೇಗಿರುತ್ತೆ ಅಂತ. ಇವಿಷ್ಟರಲ್ಲಿ ನೀವು ಯಾವ ವಾರದಲ್ಲಿ ಹುಟ್ಟಿದಿರಾ, ಹಾಗೆ ಅದೇ ವಾರಕ್ಕೆ ಅನುಗುಣವಾಗಿ ನಿಮ್ಮ ಗುಣ ಇದೆಯಾ ಹೌದು ಅನ್ನೋದಾದ್ರೆ ನಮ್ಗೆ ಕಮೆಂಟ್ ಮಾಡಿ ಕಳ್ಸೋದನ್ನ ಮರಿಬೇಡಿ. ಜ್ಯೋತಿಷ್ಯ ನಂಬೋರಾದ್ರೆ ಇದನ್ನ ಪಾಸಿಟಿವ್ ಆಗಿ ತಗೋತಾರೆ, ಇಲ್ಲ ಅಂತಂದ್ರೆ ಯಾರೇ ಆಗ್ಲಿ ದಯವಿಟ್ಟು ನೆಗೆಟಿವ್ ಆಗಿ ತಗೋಬೇಡಿ. ಜನರಲ್ ಆಗಿ ಇಂಥ ವಿಷಯಗಳನ್ನ ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನ ನಾನ್ ಮಾಡ್ತಾ ಇದ್ದೇನೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನಮ್ಗೆ ಒಪಿನಿಯನ್ಸ್ ಅನ್ನ ಕಳಿಸಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ Share ಮಾಡಿ, ಲೈಕ್ ಮಾಡಿ. ಜೊತೆಗೆ ಇದೇ ರೀತಿಯ ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel.